Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹೈಕಮಾಂಡ್ ಇದೆ, ಯಾಕಂದ್ರೆ ಎಲ್ರಿಗೂ ಕೂಡ ಕೆಪಾಸಿಟಿ ಇದೆ. ತಪ್ಪೇನಿಲ್ಲ.
ಒಬಿಸಿ ರಾಜ್ಯಾಧ್ಯಕ್ಷ,
ನಮ್ಮ ಗೌರವಾನ್ವಿತ ನಮ್ಮ ಹಾಲಪ್ಪನವರು ರಾಜ್ಯದ ಉಪಾಧ್ಯಕ್ಷರಿದ್ದಾರೆ.
ರಾಜ್ಯ ಉಪಾಧ್ಯಕ್ಷ.
ಮತ್ತೆ ಎಲ್ಲ ಕಾರ್ಯಕರ್ತರಿಗೂ ಕೂಡ ಇವತ್ತು, ಸಾಮಾನ್ಯ ಕಾರ್ಯಕರ್ತರು ಕೂಡ ಇವತ್ತು ದೇಶ ಆಳುವಂತ ಜಾಗದಲ್ಲಿ ಇವತ್ತು ನಮ್ಮ ಮುಖಂಡರಾಗಿ ನಾವು ನೋಡ್ತಾ ಇದ್ದೀವಿ. ಅದು ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ರಾಷ್ಟ್ರೀಯ ಪಕ್ಷ ಯಾವುದೇ ಆ ಕ್ರೈಟೀರಿಯಾ ನೋಡುತ್ತೆ ನಂಗೆ ಅನ್ಸಲ್ಲ. ಯಾರು ಎಲ್ಲರೂ ಕೂಡ ತೆಗೆದುಕೊಂಡು ಹೋಗುವಂತ ಒಂದು ಒಂದು ದಕ್ಷತೆ ಇರುವಂತವ್ರನ್ನ ಗುರುತಿಸುವಂತ ಕೆಲಸ ಮಾಡುತ್ತೆ. ಈ ಸದ್ಯಕ್ಕೆ ವಿಜೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವ್ರ ನೇತೃತ್ವದ ಸಂಘಟನೆ ಎಲ್ಲ ಹೈಕಮಾಂಡ್ ಇದಕ್ಕೆಲ್ಲದಕ್ಕೂ ಕೂಡ ನಮ್ಮ ಹೈಕಮಾಂಡ್ ಉತ್ತರ ಕೊಡುತ್ತೆ. ಅದಕ್ಕಿಂತ ಹೆಚ್ಚು ನಾನೊಬ್ಬ ಸಂಸತ್ ಸದಸ್ಯ, ನಮ್ಮ ಗೌರವಾನ್ವಿತ ರಾಜ್ಯ ಉಪಾಧ್ಯಕ್ಷ ಇದ್ದಾರೆ, ಪಕ್ಷದ ಜವಾಬ್ದಾರಿ ಹೊತ್ತಂತ ಉತ್ತರ ಕೊಡ್ತಾರೆ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ಒಬ್ಬ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಕೇವಲ 2-3 ತಿಂಗಳ ಲೋಕಸಭಾ ಚುನಾವಣೆ ಡಿಕ್ಲೇರ್ ಆಗತ್ತೆ. ಆಗಿಂದ ಈಗಿನವರು ಕೂಡ ಒಬ್ಬ ದಕ್ಷ ನಾಯಕನಾಗಿ ಇಡೀ ಸಂಘಟನೆಯನ್ನ ರಾಜ್ಯದಲ್ಲಿ ತೆಗೆದುಕೊಂಡಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಅದ್ರಗಿಂತ ಹೆಚ್ಚು ನನ್ನ ಕಳವಳಕ ನಂಗೆ ಅನ್ಸಿರೋದೇನು ಅಂದ್ರೆ, ನಂದು MP election ಆಯ್ತು, ನಂದು MLA election ಮುಗ್ದಾಯ್ತು, ಇನ್ನು ನಮ್ಮ MLA MP election ಬರೋದು ಇನ್ನು 4 ವರ್ಷ ಆಗುತ್ತೆ. ಆದ್ರೆ ಇವತ್ತು ನಡೀತಾ ಇರೋದು ನಮ್ಮ ಕಾರ್ಯಕರ್ತರ ವ್ಯವಸಾಯ, ಇವತ್ತು VSSN society election ನಡೀತಾ ಇದೆ. ನಾಳೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಡೀಬೋದು. ಇವತ್ತು ರಾಜ್ಯ ಸರ್ಕಾರದ್ದು ಸ್ಟೇಟ್ಮೆಂಟ್ ಬಂದಿದೆ, ನಾಳೆ ಗ್ರಾಮ ಪಂಚಾಯತಿಗೂ ಕೂಡ ರಾಜಕೀಯ ಪಕ್ಷಗಳ ಚಿಹ್ನೆಯನ್ನು ಯಾಕೆ ಕೊಡಬಾರ್ದು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಈ ಚುನಾವಣೆ ನಮ್ಮ ಕಾರ್ಯಕರ್ತ ಚುನಾವಣೆ ಈ ಸಂದರ್ಭದಲ್ಲಿ ಬರ್ತಿರೋಂತ ಈ ಸಂದರ್ಭದಲ್ಲಿ ಯಾರೇ ತಮ್ಮ ಆಕಾಂಕ್ಷೆಗಳು ಮನಸ್ಸಲ್ಲಿ ಏನೇ ಇದ್ರು ಕೂಡ ಮಾತಾಡ್ಲಿಕ್ಕೆ ನಾನು ಕೂಡ ಪ್ರಸ್ತಾಪ ಮಾಡಕ್ಕೆ ಅನೇಕ ವಿಚಾರಗಳು ಮಾಡ್ಲಿಕ್ಕೆ ಹಿರಿಯ ನಾಯಕರಿದ್ದಾರೆ. ಇಲ್ಲಿ ನಮ್ಮ ಕಾರ್ಯಕರ್ತರ ವಿಶ್ವಾಸ ತುಂಬುವಂತ ಕಾರ್ಯ ಆಗ್ಬೇಕೇ ಹೊರತು ಇವತ್ತು ಅವ್ರ ಚುನಾವಣೆ ನಾಳೆ ನಾವೆಲ್ಲರೂ ಸೇರಿ ಮಾಡ್ಬೇಕಾಗಿದೆ. ಅದಕ್ಕೆ ವಿಶ್ವಾಸ ಪೂರ್ವಕವಾದಂತ ವಾತಾವರಣವನ್ನ ಸೃಷ್ಟಿ ಮಾಡ್ಬೇಕಾದ್ರೆ ನಮ್ಮಂತ ನಾಯಕರುಗಳ ಕರ್ತವ್ಯ. ಆ ದಿಕ್ಕಲ್ಲಿ ಕೈ ಜೋಡಿಸ್ಬೇಕು ಅಂತ ವಿನಂತಿಯನ್ನ ಮಾಡ್ತೀನಿ.